ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಪ್ರತಿದಿನ ಕೆಲವೊಬ್ಬರಿಗೆ ಬೆಳಗಾಗೋದು ಆ ದಿನದ ರಾಶಿಗಳ ಫಲಾಫಲಗಳನ್ನ ನೋಡಿದ ಮೇಲೆ ತಮ್ಮ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ತಾ ಹೋಗ್ತಾರೆ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ದಿನ ಭವಿಷ್ಯದ ಜೊತೆಗೆ ಸ್ವಲ್ಪ ವಾಸ್ತು ವಿಚಾರದ ಬಗ್ಗೆ ಕೂಡ ತಿಳಿಸ್ಕೊಡೋದಕ್ಕೆ ನನ್ ಜೊತೆ ಇದ್ದಾರೆ ಮಂಜುನಾಥ್ ಗುರೂಜಿಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ನಮಗೂ ಕೂಡ. ಸೊ ಪ್ರತಿಯೊಬ್ಬರು ವೀಕ್ಷಕರಲ್ಲಿ ನಾವು ಒಂದು ದಿನ ಭವಿಷ್ಯದ ವಿಚಾರವಾಗಿ ನೋಡೋದಾದ್ರೆ ಒಂದು ಒಳ್ಳೆಯ ಒಂದು ದೇವರ ಪ್ರಾರ್ಥನೆಯೊಂದಿಗೆ ಮಾಡ್ತಾ ಹೋಗೋಣ. ವಾಗರ್ತ ವಿವಾಹ ಸಂಪ್ರೋಕ್ತಂ ವಾಗರ್ತ ಪ್ರತಿಪತೆಯೇ ಜಗತ್ತ ಪಿತರು ಒಂದೇ ಪಾರ್ವತಿ ಪರಮೇಶ್ವರ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಕೂಡ ಸ್ವಾಗತಿಸಿದ್ದಾಯ್ತು. ಈಗ ದಿನದ ಪಂಚಾಂಗ ತಿಥಿಯನ್ನ ನೋಡೋಣ ಗುರೂಜಿ.
ತುಂಬಾ ವಿಶೇಷವಾಗಿ ನೋಡಿ, ಈ ದಿನ ಒಂದು 12ನೇ ಮಾರ್ಚ್ 2025ರಂದು ನಾವು ನೋಡ್ತಾ ಹೋದ್ರೆ ತ್ರಯೋದಶಿ, ಶುಕ್ಲ ಪಕ್ಷ, ಮಘ ನಕ್ಷತ್ರ, ವಿಶೇಷವಾದ ಕೇತು ನಕ್ಷತ್ರ ಅಂತ ಹೇಳ್ತೀವಿ, ಸುಕರ್ಮ ಯೋಗ ಮತ್ತೆ ಬುಧವಾರ ಅಂತ ಹೇಳ್ತೀವಿ. ಈ ವಾರದ ವಿಶೇಷ ಅಂತ ಹೇಳ್ತೀವಿ. ಸೊ ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯದ ಒಂದು ಸಮಯ 6:30 ಮತ್ತು ಸೂರ್ಯಾಸ್ತ 6:28. ಈ ರೀತಿ ಈ ಒಂದು ದಿನದ ವಿಶೇಷವಾದ ಬುಧವಾರದ ಪಂಚಾಂಗದ ಒಂದು ವಿಶೇಷವಾದ ಮಾಹಿತಿಯಾಗಿದೆ.
ಗುರೂಜಿಗಳೇ, ಈಗ ದಿನ ಪಂಚಾಂಗವನ್ನ ಕೂಡ ತಿಳಿಸ್ಕೊಟ್ರಿ. ದಿನ ಭವಿಷ್ಯದ ವಿಚಾರಕ್ಕೆ ಈಗ ಹೋಗೋಣ. ಎಲ್ರು ಕೂಡ ದ್ವಾದಶ ರಾಶಿಗಳ ಫಲಾಫಲವನ್ನ ಕೇಳ್ಬೇಕು ಅಂತ ಹೇಳಿ ಕಾತರದಿಂದ ಕಾಯ್ತಾ ಇರ್ತಾರೆ. ಹಾಗೆ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷ ರಾಶಿಯ ಇವತ್ತಿನ ಭವಿಷ್ಯ ಯಾವ ರೀತಿಯಾಗಿದೆ, ಇವತ್ತಿನ ದಿನ ಅವರಿಗೆ ಸುಖಕರವಾಗಿದೆಯಾ ಕಷ್ಟಕರವಾಗಿದೆಯಾ ಅಂತ ಹೇಳಿ.
ಮೇಷರಾಶಿಯವರಿಗೆ ಇವತ್ತು ನೀವು ಆದಷ್ಟು ಸಾಮಾಜಿಕ ಜೀವನದ ಕಡೆ ಗಮನ ಕೊಡುವಂಥದ್ದು ನಿರ್ಲಕ್ಷಿಸಬೇಡಿ. ಯಾವುದೇ ಬಿಡುವಿರದ ಕೆಲಸದಿದ್ದ ಇದ್ರೂ ಕೂಡ ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ಕುಟುಂಬದವರಿಗೆ ಅಥವಾ ನಿಮ್ಮ ಒಂದು ಗೆಳೆಯರಿಗೆ ಸಮಯ ಕೊಡಿ. ಅದರಿಂದ ನಿಮಗೆ ಇವತ್ತಿನ ದಿನ ಚೆನ್ನಾಗಿರುತ್ತೆ.
ಓಕೆ, ಇವತ್ತಿನ ದ್ವಾದಶ ರಾಶಿಗಳ ಮೊದಲನೇ ರಾಶಿಯವರಿಗೆ ಮೇಷ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಚೆನ್ನಾಗಿದೆ, ಶುಭಕರವಾಗಿದೆ ಅಂತ ಹೇಳಿ ಗುರೂಜಿ ಅವರು ಕೂಡ ತಿಳಿಸ್ಕೊಟ್ರು. ಗುರೂಜಿಗಳ, ಈಗ ಮುಂದಿನ ರಾಶಿ ವೃಷಭ ರಾಶಿ ಬಗ್ಗೆ ತಿಳ್ಕೊಳ್ಳೋಣ.
ಇಂದು ನೀವು ಎಲ್ಲಾ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂತ ಒಂದು ಸಮಯ ಬರುತ್ತೆ. ಆದ್ರೆ ಸ್ವಲ್ಪ ರವಿ ಮತ್ತು ಚಂದ್ರನ ಒಂದು ಗೋಚಾರದಿಂದ ಸ್ವಲ್ಪ ದ್ವಂದ್ವತ್ವ, ಏನೋ ಮನಸ್ಸಿನಲ್ಲಿ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೆ ನೀವು ಆದಷ್ಟು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಂಗಾತಿಯ ಒಂದು ಸಜೆಷನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನು ತಗೊಂಡು ಮುಂದುವರೆದ್ರೆ ನೀವು ಆರಾಮಾಗಿರ್ತೀರಾ, ಸಂತೋಷದಿಂದ ಇರ್ತೀರಾ. ವೃಷಭ ರಾಶಿ.
ಓಕೆ, ವೃಷಭ ರಾಶಿಯವರು ದ್ವಂದ್ವತನದಿಂದ ಹೊರಬರ್ಬೇಕು ಅಂದ್ರೆ ತಮ್ಮ ಸಂಗಾತಿ ಅಥವಾ ಸ್ನೇಹಿತರ ಸಜೆಷನ್ಸ್ ಏನಿರುತ್ತೆ ಅದನ್ನ ಕೂಡ ಪಡೆದುಕೊಳ್ಬೇಕು ಅಂತ ಗುರೂಜಿಗಳು ಹೇಳಿದ್ರು. ಗುರೂಜಿ, ಈಗ ಮೂರನೇ ರಾಶಿ ಮಿಥುನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ.
ಸೊ ನೀವು ನಿಮ್ಮ ಮೌಲ್ಯಗಳೊಂದಿಗೆ ರಾಜಿ ಆಗದಂತೆ ಮತ್ತು ಸಕಾರಣದ ನಿರ್ಧಾರಗಳು ಕೈಗೊಳ್ಳುವಂತೆ ಎಚ್ಚರಿಕೆ ವಹಿಸ್ಕೋಬೇಕು. ಮತ್ತೆ ಯಾವುದು ಉದ್ಯೋಗಕ್ಕೆ ಸಂಬಂಧಿಸಿದಾಗಿರ್ಬೋದು ಅಥವಾ ತಾವು ಕೆಲಸ ಕಾರ್ಯಗಳಿದ್ರೆ ಸ್ವಲ್ಪ ಒತ್ತಡದಿಂದ ಕೂಡಿರುತ್ತೆ. ಸ್ವಲ್ಪ ಸಮಾಧಾನದಿಂದ ನಿಮ್ಮ ಒಂದು ಸಂಯಮದಿಂದ ಒಂದು ಕೆಲಸವನ್ನು ನಿರ್ವಹಿಸಿ, ಇದರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಈ ದಿನದ ಮಿಥುನ ರಾಶಿಯವರಿಗೆ ಕೂಡ ಶುಭಕರವಾಗಿರುವಂತದ್ದು. ಇನ್ನು ಮಿಥುನ ರಾಶಿಯವರು ಯಾವ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಬೇಕು ಅಂತ ಹೇಳಿ?
ಇವರು ಹೆಚ್ಚು ಹೆಚ್ಚು ಪಶ್ಚಿಮ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಿ ಕೆಲಸ ಕಾರ್ಯಗಳ ವಿಚಾರವಾಗಿ ಅಥವಾ ಏನಾದರೂ ಮನೆಯಿಂದ ವರ್ಕ್ ಫ್ರಮ್ ಹೋಮ್ ಆ ಥರ ಮಾಡ್ತಾ ಇದ್ರು ವೆಸ್ಟ್ ಫೇಸಿಂಗ್ ಕೂತ್ಕೊಳ್ಳೋದ್ರಿಂದ ಈ ದಿನ ಚೆನ್ನಾಗಿರುತ್ತೆ.
ಓಕೆ ಗುರೂಜಿ, ಮಿಥುನ ರಾಶಿ ಬಗ್ಗೆ ತಿಳಿಸ್ಕೊಟ್ರಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ ಬಗ್ಗೆ ನೋಡೋಣ.
ಈ ನಿಮ್ಮ ಈ ದಿನದ ಒಂದು ಅತ್ಯಧಿಕವಾಗಿ ಚೈತನ್ಯದಿಂದ ಕೂಡಿರುತ್ತೆ ಇವತ್ತಿನ ದಿನ. ಇದನ್ನು ಚೆನ್ನಾಗಿ ಬಳಸಿಕೊಂಡು ಹೆಚ್ಚು ಹೆಚ್ಚು ಉದ್ಯೋಗದಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಒಂದು ತಾಜಾತನದಿಂದ ನಿಮ್ಮ ಒಂದು ದಿನ ಇರುತ್ತೆ. ಅದನ್ನ ತಾಜಾತನದಿಂದ ಪ್ರಾರಂಭಿಸಿರ್ತೀರಾ. ಮತ್ತೆ ದಿನದ ಕೊನೆಯವರೆಗೂ ಇವತ್ತು ತುಂಬಾ ಶಕ್ತಿ ಹೊಂದಿರೋದ್ರಿಂದ ಹೆಚ್ಚು ಇದರ ಒಂದು ಶಕ್ತಿಯ ಬಳಕೆ ಮಾಡಿಕೊಂಡು ಹೆಚ್ಚು ಕೆಲಸ ನಿರ್ವಹಿಸಿ ಖುಷಿಯಾಗಿರಿ ಅಂತ ತಿಳಿಸ್ತೇನೆ.
ಕರ್ಕಾಟಕ ರಾಶಿಯವ್ರಿಗೆ ಇವತ್ತು ದಿನದ ಪ್ರಾರಂಭದ ದಿನನೇ ನೀವು ಅತ್ಯಂತ ಉತ್ಸಾಹದಿಂದ ಇರ್ತೀರಾ. ಹಾಗೆ ನೀವು ಮಾಡುವಂತಹ ಕೆಲಸದಲ್ಲಿ ತುಂಬಾ ಶಕ್ತಿ ಕೂಡ ನೀವು ಕೊಟ್ಟು ಕೆಲಸವನ್ನ ಮಾಡುವಂತದ್ದು ಒಳ್ಳೆ ದಿನವಾಗಿದೆ ಕರ್ಕಾಟಕ ರಾಶಿಯವ್ರಿಗೆ. ಗುರುಗಳೇ, ಈಗ ಮುಂದಿನ ರಾಶಿ ಸಿಂಹ ರಾಶಿಯ ಬಗ್ಗೆ ನೋಡೋಣ.
ಸಿಂಹ ರಾಶಿಯವರಿಗೆ ಸ್ವಲ್ಪ ಒತ್ತಡದಿಂದ ಕೂಡಿದಿರುವಂತ ದಿನ, ಯಾವುದೂ ಕಡೆಯಿಂದ ತಲೆ ಓಡೋದಿಲ್ಲ. ಆದ್ರೂ ಸಮಾಧಾನವಾಗಿರಿ. ನಿಮ್ಮ ಕಣ್ಣು ಮತ್ತು ಕಿವಿಗಳು ಎರಡೂ ತೆರೆದಿಡಿ. ಅಂದ್ರೆ ಎಲ್ಲೋ ಒಂದು ಸಲಹೆ ಯಾವುದೋ ಒಂದು ಕಡೆಯಿಂದ ಬರುವಂತದ್ದಾಗಿರುತ್ತೆ. ಸೊ ಈ ರೀತಿ ಸಿಂಹರಾಶಿಯವರಿಗೆ ಇವತ್ತಿನ ದಿನವಾಗಿದೆ. ಆದಷ್ಟು ಹೆಚ್ಚು ಜೀವನದಲ್ಲಿ ಒತ್ತಡ ಇಲ್ಲ ಅಂತಂದ್ರೆ ಆರಾಮಾಗಿ ಎಲ್ಲಾ ಕಡೆಯಿಂದ ಒಂದು ನಿರ್ವಹಣೆ ಮಾಡುವಂತ ಒಂದು ಕೆಪಾಸಿಟಿ ಇರುತ್ತೆ. ಇಲ್ಲಾಂದ್ರೆ ಜೀವನದಲ್ಲಿ ಇವತ್ತಿನ ಜೀವನದಲ್ಲಿ ಸ್ಟ್ರೆಸ್ ಜಾಸ್ತಿ ಆದಾಗ ಅವರಿಗೆ ಎಲ್ಲೂ ತಲೆ ಓಡೋದಿಲ್ಲ. ಅದಕ್ಕೆ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ, ಅವರಿಗೆ ಆಟೋಮೆಟಿಕ್ ಆಗಿ ಆ ಸಲಹೆಗಳು ಸಿಗುತ್ತೆ.
ಓಕೆ, ಸ್ಟ್ರೆಸ್ ಅನ್ನೋದು ಮನುಷ್ಯನನ್ನ ಎಷ್ಟು ಮಟ್ಟಿಗೆ ತಿನ್ಬಿಡುತ್ತೆ, ಅದು ಕೂಡ ತಿನ್ನುವಂತಹ ಒಂದು ಇದು. ಸೊ ಹಾಗಾಗಿ ಕರ್ಕಾಟಕ ಸಿಂಹ ರಾಶಿಯವರು ಕೂಡ ನಿಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಈಗ ಮುಂದಿನ ರಾಶಿ ವೃಶ್ಚಿಕ ರಾಶಿ ಬಗ್ಗೆ ನೋಡೋಣ.
ವೃಶ್ಚಿಕ ರಾಶಿ, ನೀವು ಇವತ್ತಿನ ದಿನ ಸಾಲ ತೆಗೆದುಕೊಳ್ಳೋ ಹೊರಟ್ರೆ ಮತ್ತೆ ಈ ಕೆಲಸ ಕಾರ್ಯಗಳಲ್ಲಿ ದೀರ್ಘಕಾಲ ತೊಡಗಿಸಿಕೊಂಡ್ರೆ ನೀವು ಅದೇ ರೀತಿ ಸಾಲದ ಹೊರೆ ನಿಮಗೆ ಇರುತ್ತೆ. ಆದಷ್ಟು ನೀವು ಆ ಹೊರೆನ ಕಮ್ಮಿ ಮಾಡ್ಕೊಳ್ಳಿ, ಸಾಲ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನ ಪಡಿ, ಇದು ನಿಮಗೆ ಒಳ್ಳೇದಾಗುತ್ತೆ.
ಓಕೆ, ಇವತ್ತಿನ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ವೃಶ್ಚಿಕ ರಾಶಿಯವರಿಗೆ ಸಾಲ ತೆಗೆದುಕೊಳ್ಳೋದು ಬೇಡ ಅನ್ನೋದು ಕೂಡ ಒಂದು ಬಂದಿರುವಂಥದ್ದು. ಖಂಡಿತವಾಗ್ಲೂ ನೋಡಿ, ಹಿಂದೆ ಮುಂದೆ ನೋಡಿ ಕೂಡ ಯೋಚನೆ ಮಾಡಿ ನೀವು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಗುರುಗಳೇ, ನೆಕ್ಸ್ಟ್ ರಾಶಿ ಬಂದು ಧನುರ್ ರಾಶಿ.
ಧನುರಾಶಿಯವರಿಗೆ ಇವತ್ತು ಸ್ವಲ್ಪ ಗಂಭೀರ ತೊಂದರೆಗಳು ಅಂದ್ರೆ ಏನೋ ಒತ್ತಡಗಳಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಆಮೇಲೆ ವಾಹನ ಚಲಾವಣೆಯಲ್ಲಿ ಇವತ್ತು ಸ್ವಲ್ಪ ಹುಷಾರಾಗಿರ್ಬೇಕು. ಅಥವಾ ಯಾರ ಕಡೆಯಿಂದ ನೀವಾಗ ನೀವು ನಡ್ಕೊಂಡು ಹೋಗ್ತಿದ್ರು ರೋಡಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟುಗಳಾಗುವಂಥದ್ದು, ಏಳು ಬೀಳಾಗುವಂಥದ್ದು, ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಇರಿ ಅಂತ ತಿಳಿಸ್ತಾ ಇದ್ದೀನಿ.
ಹಾಗೆ ಧನುರ್ ರಾಶಿಯವ್ರಿಗೂ ಕೂಡ ಇವತ್ತಿನ ರಾಶಿ ಭವಿಷ್ಯದಲ್ಲಿ ಈ ದಿನದ ದಿನ ಭವಿಷ್ಯದಲ್ಲೂ ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇರುವಂತದ್ದು. ಗುರುಗಳೇ, ಈಗ ಮುಂದಿನ ರಾಶಿ ಮಕರ ರಾಶಿ ಬಗ್ಗೆ ನೋಡೋಣ. ಅವರಿಗೆ ಯಾವ ರೀತಿಯಾಗಿದೆ ಇವತ್ತಿನ ಈ ದಿನ?
ಮಕರ ರಾಶಿ ಹೆಚ್ಚು ಆನಂದಕರವಾಗಿರುವಂಥದ್ದು ಈ ದಿನ. ನಿಮ್ಮ ಬಂಧು ಮಿತ್ರರಿಂದ ಮತ್ತು ಸ್ನೇಹಿತರಿಂದ ಹೆಚ್ಚು ಹೆಚ್ಚು ನಿಮಗೆ ಆಹ್ಲಾದಕರ ವಿಚಾರಗಳಾಗುತ್ತೆ. ಕೆಲಸದಲ್ಲಿ ಏನಾದ್ರು ಒತ್ತಡಗಳಿದ್ದರೆ ಅವರು ನಿಮಗೆ ಸಹಾಯ ಮಾಡ್ತಾರೆ ಮತ್ತು ಒಳ್ಳೆ ಸಲಹೆಗಳನ್ನು ಕೂಡ ಕೊಡುವಂಥದ್ದು. ಈ ದಿನ ಒತ್ತಡರಹಿತವಾಗಿದೆ, ಆರಾಮಾಗಿ ಈ ದಿನನ ಎಂಜಾಯ್ ಮಾಡಿ ಅಂತ ತಿಳಿಸ್ತೀನಿ.
ಓಕೆ, ಮಕರ ರಾಶಿಯವರಿಗೆ ಸ್ವಲ್ಪ ಒತ್ತಡ ಇದ್ರೂ ಸಹ ಈ ದಿನವನ್ನ ಅವರು ಎಂಜಾಯ್ ಮಾಡ್ಬೋದು. ಗುರುಗಳೇ, ಈಗ ಮುಂದಿನ ರಾಶಿ ಕುಂಭ ರಾಶಿಯ ಬಗ್ಗೆ ನೋಡೋಣ. ಇವತ್ತಿನ ಈ ದಿನದ ಫಲಾಫಲಗಳು ಇವ್ರಿಗೆ ಯಾವ ರೀತಿಯಾಗಿದೆ?
ಕುಂಭರಾಶಿಯವರಿಗೆ ಈ ದಿನ ಒಳ್ಳೆಯ ಊಟ ಮತ್ತು ಕೆಲಸದಲ್ಲಿ ನೆಮ್ಮದಿ, ತೃಪ್ತಿ ಮತ್ತು ಸ್ನೇಹಿತರಿಂದ ಸಲಹೆಗಳು ಮತ್ತು ಅವರ ಯಾರು ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥದ್ದು ಈ ದಿನ ಈ ಒಂದು ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ.
ಓಕೆ, ಉದ್ಯೋಗದಲ್ಲೂ ಕೂಡ ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನ ಪಡೆದುಕೊಳ್ತಾರೆ ಕುಂಭರಾಶಿಯವರು ಕೂಡ. ಒಳ್ಳೇದಾಗ್ಲಿ. ಹಾಗೆ ಮುಂದಿನ ರಾಶಿ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಮೀನ ರಾಶಿಯ ಈ ದಿನ ಭವಿಷ್ಯ ಹೇಗಿದೆ?
ನೋಡಿ, ಮಾನಸಿಕ ಒತ್ತಡ ತರುವಂಥ ಎಲ್ಲ ಸಿಚುವೇಶನ್ಸ್ಗಳು ಮೀನರಾಶಿಯವರಿಗೆ ಕ್ರಿಯೇಟ್ ಆಗುತ್ತೆ. ಆದರೆ ನಿಮಗೆ ನಿಮ್ಮ ಪೋಷಕರು, ನಿಮ್ಮ ಜೀವನ ಸಂಗಾತಿ ಅಥವಾ ನಿಮ್ಮ ಅತಿ ಮಿತ್ರರು ಅಂತ ಯಾರು ಹೇಳ್ತಾರೆ ಅವರಿಂದ ನಿಮಗೆ ಇವತ್ತಿನ ದಿನ ಸಪೋರ್ಟ್ ಇದೆ. ಆದಷ್ಟು ಅವ್ರ ಸಲಹೆ ಸೂಚನೆಗಳು ತಗೊಳ್ಳಿ, ಈ ದಿನವನ್ನು ನಿರ್ವಹಿಸಿ ಅಂತ ಹೇಳ್ತಾ ಇದ್ದೀವಿ.
ಓಕೆ, ದ್ವಾದಶ ರಾಶಿಗಳ ಅಷ್ಟು ಫಲಾಫಲಗಳನ್ನ ಇವತ್ತಿನ ದಿನ ತಿಳಿಸ್ಕೊಟ್ರಿ ಗುರೂಜಿ, ನಿಮ್ಗೆ ಧನ್ಯವಾದಗಳು. ಹಾಗೆ ವೀಕ್ಷಕರೇ, ನಾನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಯಾವ್ದಾದ್ರೂ ಒಂದು ಪ್ರಶ್ನೆ ನೀವು ಗುರೂಜಿಗಳ ಹತ್ರ ನೇರವಾಗಿ ಮಾತಾಡ್ಬೇಕು ಅಂತ ಅಂದ್ರೆ ಯಾವ್ದಾದ್ರೂ ಒಂದು ಪ್ರಶ್ನೆಯನ್ನ ನೀವು ನಮ್ಗೆ ವಾಟ್ಸಪ್ ಮುಖಾಂತರ ಕಳ್ಸಿದ್ರೆ ಪ್ರತಿ ಶನಿವಾರ ಅವರು ನಿಮ್ಗೆ ಆ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ. ಹಾಗೆ ನಿಮ್ಮ ಪ್ರಶ್ನೆ ನೀವು ಯಾವ ವಿಳಾಸಕ್ಕೆ ಕಳಿಸ್ಬೇಕು ಇದೆಲ್ಲದನ್ನ ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇಷ್ಟೊತ್ತು ಕೂಡ ದ್ವಾದಶ ರಾಶಿಗಳ ಫಲಾಫಲಗಳನ್ನ ತಿಳಿದುಕೊಂಡ್ರಿ. ಹಾಗೆ ಮುಂದುವರೆದು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಶ್ನೆಯಲ್ಲಿರುವಂಥದ್ದು ನಮ್ಗೆ ಪ್ರತಿದಿನನೂ ಕೂಡ ಅಂದ್ರೆ ಪೂಜಾ ವಿಷಯದಲ್ಲಾಗಿರ್ಬೋದು, ದೇವರ ಕೋಣೆಯಲ್ಲೇ ಸಾಕಷ್ಟು ವಿಚಾರಗಳು ಉದ್ಭವ ಆಗುತ್ತೆ. ಅದೇ ಒಂದು ವಿಚಾರಗಳ ಬಗ್ಗೆ ಕೆಲವೊಂದಷ್ಟು ಗೊಂದಲಗಳು ಇರುತ್ತೆ. ಆ ಎಲ್ಲಾ ಗೊಂದಲಗಳಿಗೂ ಸಹ ಇವತ್ತಿನ ಈ ನಮ್ಮ ಸಂಚಿಕೆಯಲ್ಲಿ ಮಂಜುನಾಥ್ ಗುರೂಜಿಗಳು ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಗುರುಗಳೇ, ಇವತ್ತಿನ ಒಂದು ಮೊದಲನೇ ಪ್ರಶ್ನೆ ಅಂದ್ರೆ, ಈಗ ಎಲ್ಲರ ಮನೆಯಲ್ಲೂ ಕೂಡ ದೇವರ ಫೋಟೋಗಳ ಮೂಲಕ ಪೂಜೆ ಮಾಡ್ತಾರೆ, ವಿಗ್ರಹಗಳನ್ನಿಟ್ಟು ಕೂಡ ಪೂಜೆ ಮಾಡ್ತಾರೆ. ಆ ರೀತಿಯಾಗಿ ನೋಡೋದಾದ್ರೆ ದೇವರ ಮನೆಯಲ್ಲಿ ಅಳತೆ ಅಂದ್ರೆ ವಿಗ್ರಹಗಳು ಅಂತ ಹೇಳಿ ಬಂದಾಗ ಯಾವ ಅಳತೆಯಲ್ಲಿರ್ಬೇಕು, ಎಷ್ಟು ವಿಗ್ರಹಗಳಿರ್ಬೇಕು ಅಂತ ಹೇಳಿ ಗುರುಗಳು.
ನೋಡಿ, ವಿಗ್ರಹಗಳು ಬಹುಮುಖ್ಯವಾಗಿ ನಮ್ಮ ಒಂದು ಭಕ್ತಿನ ಸೂಚಿಸುತ್ತೆ. ಯಾಕಂದರೆ ಪೂಜಾ ಅರ್ಥವಾಗಿರುವಂಥದ್ದು ಒಂದು ನಾವೇನೇ ಮಾಡಿದ್ರೂ ಶ್ರವಣ ಮನನ ಅಂತ ಹೇಳ್ತೀವಿ. ಕೆಲವೊಬ್ಬರು ಜಪತಪ ಧ್ಯಾನ ಮಾಡುವಂಥದ್ದು, ಕೆಲವೊಬ್ಬರು ವಿಗ್ರಹ ಪೂಜೆಗಳನ್ನು ಮಾಡುವಂಥದ್ದು, ಕೆಲವೊಬ್ಬರು ಫೋಟೋ ಮುಖೇನ ಪೂಜೆ ಮಾಡುವಂಥದ್ದು, ಕೆಲವೊಬ್ಬರು ಮನಸ್ಸಿನಲ್ಲಿ ದೇವರನ್ನು ನೆನೆಯುವಂಥದ್ದು. ಬಹುಮುಖ್ಯವಾಗಿ ಫೋಟೋಗಳಾಗಿರ್ಬೋದು, ವಿಗ್ರಹಗಳಾಗಿರ್ಬೋದು, ಹೆಚ್ಚು ಹೆಚ್ಚು ಅಂದರೆ 3 ಫೋಟೋ ಒಂದು ದೇವರ ಕೋಣೆಯಲ್ಲಿ 3 ಫೋಟೋ ಅಥವಾ 3 ವಿಗ್ರಹ ಅಂತ ಹೇಳ್ತೀವಿ. ಅದರಲ್ಲಿ ಬಹುಮುಖ್ಯವಾಗಿ ಲಕ್ಷ್ಮೀನಾರಾಯಣರ ಒಂದು ಫೋಟೋ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಯಾಕಂದರೆ ಲಕ್ಷ್ಮಿಯ ಸಾನ್ನಿಧ್ಯ ಇಲ್ಲಿ ಇರಲೇಬೇಕು. ಲಕ್ಷ್ಮಿಯ ಸಾನ್ನಿಧ್ಯ ಇದ್ರೇ ಜೀವನ ನಡೀತಾ ಇರುವಂಥದ್ದು. ಅದರಲ್ಲಿ ಬಹುಮುಖ್ಯವಾಗಿ ಮನೆ ದೇವರ ಒಂದು ವಿಗ್ರಹ ಆಗಿರ್ಬೋದು, ಮನೆ ದೇವರ ಫೋಟೋ ಆಗಿರ್ಬೋದು, ಇಷ್ಟ ದೇವರ ಫೋಟೋ ಆಗಿರ್ಬೋದು, ಈ ರೀತಿ ಒಂದು ನಮ್ಮ ಪರಿಕಲ್ಪನೆಗೆ ಬರುವಂಥದ್ದು. ಬಹುಮುಖ್ಯವಾಗಿ ಒಂದು ಲಕ್ಷ್ಮೀನಾರಾಯಣರ ಒಂದು ಸಾನ್ನಿಧ್ಯ ಇರಲೇಬೇಕಾಗಿರುವಂಥದ್ದು, ಮನೆ ದೇವರು ಮತ್ತು ಇಷ್ಟ ದೇವರು, ಈ ಮೂರು ಒಂದು ಕಂಪಲ್ಸರಿ ಇರಲೇಬೇಕಾಗಿರುವಂಥದ್ದು. ಇದು ಅಲ್ದಿರ ಕೆಲವೊಬ್ಬರ ಒಂದು ಆರಾಧನೆ ಯಾವ ರೀತಿಯಾಗಿರುತ್ತೆ ಅಂತಂದರೆ, ಕಳಶಾರಾಧನೆ ಮಾಡ್ತಾರೆ. ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರಿಡುವಂಥದ್ದು, ಒಂದು ತೆಂಗಿನಕಾಯಿಯನ್ನು ಪೂಜೆ ಮಾಡುವಂಥದ್ದು, ಪೂರ್ಣ ಕುಂಭ ಆಗಿರ್ಬೋದು, ಈ ಕಳಶ ಆರಾಧನೆ ಒಂದು, ಮತ್ತು ಈ ಒಂದು ಪೂಜೆನೂ ಕೂಡ ಒಂದು ಪದ್ಧತಿಯಾಗಿದೆ. ಸೊ ಇದ್ರ ಜೊತೆಯಲ್ಲಿ ಫೋಟೋಗಳು ಎಷ್ಟು ನೀವು ವಿಗ್ರಹ ಆಗಿರ್ಬೋದು, ಫೋಟೋ ಅಂತಂದರೆ ಒಬ್ಬ ಒಬ್ಬ ವ್ಯಕ್ತಿಯ ಕೈ ಉದ್ದ ಎಷ್ಟಿರುತ್ತೋ, ಬಲಗೈ ಉದ್ದ ಎಷ್ಟಿರುತ್ತೋ ಅಷ್ಟರವರೆಗೂ ಫೋಟೋ ಅಥವಾ ವಿಗ್ರಹಗಳು ಇರ್ಬೋದಮ್ಮ. ಯಾಕೆ ಅಳತೆ ಅಂದರೆ ಉದ್ದದಲ್ಲಿ ಅಳತೆ ಅಂತ ನಾವು ಹೇಳ್ತೀವಿ.
ಅಳತೆ ಅಳತೆ
ಯಾಕಂದರೆ ಕೆಲವೊಂದು ಸತಿ ಏನಾಗುತ್ತೆ, ದೇವಸ್ಥಾನದಲ್ಲಿ ಹಾಕ್ದಂಗೆ ದೊಡ್ಡ ದೊಡ್ಡ ಅಳತೆಯ ಒಂದು ವಿಗ್ರಹಗಳಾಗಿರ್ಬೋದು ಅಥವಾ ಫೋಟೋಗಳಾಗಿರ್ಬೋದು. ಸೊ ಅದರಿಂದ ಸರಿಯಾಗಿ ಪೂಜೆಗಳು ಅದು ನೆರವೇರೋದಿಲ್ಲ, ಅದಕ್ಕೆ ಆ ರೀತಿ ಇರುತ್ತೆ. ಆಮೇಲೆ ನಾವು ತುಂಬ ಕಡೆ ನೋಡಿರ್ತೀವಿ, ಆ ವಿಗ್ರಹಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು, ಒಂದು ದೇವರ ಕೋಣೆಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಜೋಡಿಸಿರ್ತಾರೆ. ಅಂದರೆ ಕೆಲವೊಂದು ಫೋಟೋಗಳು ಒಂದು ಲೈನಲ್ಲಿರುತ್ತೆ, ಇನ್ನೊಂದು ಫೋಟೋಗಳು ಮೇಲ್ಗಡೆ ಲೈನಲ್ಲಿರುತ್ತೆ. ಎಲ್ಲ ಒಂದು ದೇವರ ಫೋಟೋಗಳು ಒಂದೇ ಲೈನಲ್ಲಿರುವಂಥದ್ದು ನಾವು ನೋಡ್ಕೋಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರವಾಗಿರುತ್ತೆ.
ಓಕೆ, ನೀವು ನಿಮ್ಮ ಮನೆಯಲ್ಲಿ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ರೆ ಗುರೂಜಿಗಳು ಕೂಡ ಅದು ಎಷ್ಟು ಅಳತೆಯಲ್ಲಿರಬೇಕು, ನಿಮ್ಮ ಬಲಗೈನ ತೋಳಿನವರೆಗೂ ಅಷ್ಟು ಅಳತೆಯಲ್ಲಿರಬೇಕು ಅಂತ ಹೇಳಿ ಗುರುಗಳು ಸಹ ತಿಳಿಸ್ಕೊಟ್ರು. ಈ ವಿಚಾರ ನಿಮಗೆ ಗೊತ್ತಿಲ್ಲ ಅಂದ್ರೆ ಇದನ್ನ ಇನ್ ಮುಂದೆ ನೀವು ಪೂಜೆ ಮಾಡುವಂತಹ ದೇವರ ಮನೆಯಲ್ಲಿ ಏನ್ ಫೋಟೋಗಳನ್ನ ಇಡ್ತೀರಾ ಅಥವಾ ವಿಗ್ರಹಗಳನ್ನ ಇಡ್ತೀರಾ, ಅದನ್ನ ಅಳತೆ ಪ್ರಕಾರವಾಗಿ ಇಟ್ಟು ಪೂಜೆ ಮಾಡೋದ್ರಿಂದ ಅದು ಪೂಜೆ ಕೂಡ ಸರಿಯಾಗಿ ಕೂಡ ತಲುಪುವಂತಹ ನಿಟ್ಟಿನಲ್ಲಿ ಆಗುತ್ತೆ ಅಂತ ತಿಳಿಸ್ತಾ, ಈಗ ಮುಂದುವರೆದು ದೀಪಗಳು ಅಂತ ಹಚ್ಚುವಂತಹ ವಿಚಾರಕ್ಕೆ ಬಂದ್ರೆ ದೇವರ ಪೂಜೆಯಲ್ಲಿ ದೀಪಗಳನ್ನ ಹಚ್ಚೋದು ಅದರ ಮಹತ್ವವೇನು ಅಂತ ಹೇಳಿ ಗುರುಜಿ.
ನೋಡಿ, ಬಹುಮುಖ್ಯವಾಗಿ ನಮ್ಮ ವೇದಶಾಸ್ತ್ರದಲ್ಲಿ ಹೇಳಿದಂಗೆ ದೀಪಕ್ಕೆ ತುಂಬ ಒಂದು ಮಹತ್ವವಿದೆ. ಮಂತ್ರ ಉಚ್ಚಾರದಲ್ಲೇ ಹೇಳಿದೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ ಅಂತ ನಮ್ಮ ವೇದಶಾಸ್ತ್ರದಲ್ಲಿ ದೀಪಗಳ ಒಂದು ಮಹತ್ವ ವಿಚಾರವಾಗಿ ನೋಡ್ತಾ ಇದೆ. ಈ ದೀಪಗಳ ಹಚ್ಚುವಿಕೆಯಲ್ಲಿ ದೀಪ ಅಂದ್ರೆ ಬೆಳಕು, ಕತ್ತಲಿನಿಂದ ಬೆಳಕಿನ ಕಡೆಗೆ ಒಂದು ಒಯ್ಯುವಂಥ ಶಾಸ್ತ್ರ ಜ್ಯೋತಿಷ ಶಾಸ್ತ್ರ ಆಗಿದ್ದರೆ, ದೀಪಗಳು ಒಂದು ದೇವರಿಗೆ ಒಂದು ಬೆಳಕನ್ನು ಕೊಡುತ್ತೆ, ನಮಗೂ ಕೂಡ ಒಂದು ಶ್ರದ್ಧೆಯನ್ನು ಕೊಡುತ್ತೆ, ನಮಗೂ ಕೂಡ ಒಂದು ಭಯ ಹೋಗಲಾಡಿಸೋಕ್ಕೆ ಒಂದು ಶಕ್ತಿಯನ್ನು ತುಂಬುವಂಥದ್ದು ದೀಪಕ್ಕೆ ಅದರದೇ ಆದ ಶಕ್ತಿ ಇರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ, ಈ ದೀಪಗಳು ಹಚ್ಚಬೇಕಾದಾಗ ಅತಿ ಶ್ರೇಷ್ಠವಾಗಿರುವಂಥದ್ದು ಬೆಳ್ಳಿ ದೀಪಗಳಂತ ಹೇಳ್ತೀವಿ. ಸೊ ಎಲ್ಲರಿಗೂ ಬೆಳ್ಳಿ ದೀಪ ಹಚ್ಚೋಕ್ಕಾಗೋದಿಲ್ಲ, ಅನನುಕೂಲ ಇದೆ ಅಂತಂದರೆ ನಾವು ತಾಮ್ರದ ದೀಪಗಳು ಒಳ್ಳೇದಂತ ಹೇಳ್ತೀವಿ. ಅದಕ್ಕೂ ಮುಖ್ಯ ಶ್ರೇಷ್ಠವಾಗಿರುವಂಥದ್ದು ಹಿತ್ತಾಳೆಯ ದೀಪಗಳಾಗಿರ್ಬೋದು. ಈ ರೀತಿ ಒಂದು ದೀಪಗಳ ಹಚ್ಚುವಿಕೆ ಆಗಿರುತ್ತಮ್ಮ. ಸೊ ಪ್ರತಿಯೊಂದು ಅದಲ್ದಿರ ನೋಡಿ, ನಾವು ಬೇರೆ ಬೇರೆ ಪೂಜಾ ಪುನಸ್ಕಾರಗಳಲ್ಲಿ ನೋಡಿದಾಗ ಮಂಡಲ ಆರಾಧನೆಗಳಲ್ಲಿ ನಾವು ಮಣ್ಣಿನ ಹಣತೆ ದೀಪ ಆ ರೀತಿ ಹಚ್ತಾ ಇರ್ತೀವಿ. ಮತ್ತು ವಿಶೇಷವಾಗಿ ಕೆಲವೊಬ್ಬರು ದೀಪಗಳು ಹಚ್ಚಿ ಅಂದರೆ ದೇವಸ್ಥಾನದಲ್ಲಿ ಕೆಲವೊಂದು ವಿಶೇಷವಾಗಿ ದೇವಿ ದೇವಸ್ಥಾನಕ್ಕೆ ಹೋದಾಗ ದೀಪ ಹಚ್ಚುವಂಥದ್ದು, ಅಲ್ಲೆಲ್ಲ ಮಣ್ಣಿನ ಹಣತೆಗಳ ದೀಪಗಳನ್ನು ಜಾಸ್ತಿ ಹಚ್ಚುವಂಥದ್ದು ನಾವು ನೋಡ್ತೀವಿ. ಅದನ್ನು ನಿಂಬೆಹಣ್ಣು ದೀಪ ಹಚ್ಚು ಅಂತ ಹೇಳ್ತೀವಿ. ದೇವಿ ದೇವಸ್ಥಾನ ಬೆಲ್ಲದ ದೀಪ ಆಗಿರ್ಬೋದು, ನಿಂಬೆಹಣ್ಣು ದೀಪ ಆಗಿರ್ಬೋದು. ಅಂದರೆ ಆಯಾ ಒಂದು ಸಂದರ್ಭಕ್ಕೆ ಅನುಸಾರವಾಗಿ ನಾವು ನಮ್ಮ ಜಾತಕದ ಗ್ರಹದೋಷದ ಅನುಸಾರವಾಗಿ ಅವರವರ ದೇವಸ್ಥಾನಕ್ಕೆ ಹೋಗುವಂಥದ್ದು ಮತ್ತು ದೀಪ ಹಚ್ಚುವಂಥದ್ದು ವಾಡಿಕೆ. ಮನೆಯಲ್ಲಿ ನಾವು ತಿಳಿಸ್ಕೊಟ್ಟಂಗೆ ಈ ದೀಪಗಳು ಶ್ರೇಷ್ಠ. ಬೆಳ್ಳಿ, ಅದು ಬಿಟ್ಟರೆ ತಾಮ್ರ ಅಥವಾ ಹಿತ್ತಾಳೆ. ಸೊ ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಸೊ ಈ ದೀಪಕ್ಕೆ ಆ ದೀಪ ಹಚ್ಚಿದ ನಂತರನೂ ಕೂಡ ದೀಪಕ್ಕೂ ಕೆಲವೊಂದು ಅಳತೆಗಳನ್ನು ನೋಡ್ತಾ ಹೋಗ್ತೀವಿ. ಸೊ ದೀಪದ ಅಳತೆ ಅಂತಂದರೆ ನಾವೇನು ಹೇಳ್ತೀವಿ, 1 ಇಂಚು ದೀಪ ಹಚ್ಚುವಂಥದ್ದು ಮನೆಯಲ್ಲಿ ಆರತಿ ಮಾಡೋದಕ್ಕೆ 1 ಇಂಚು ದೀಪವನ್ನು ಹಚ್ತೀವಿ. ಮತ್ತು 2 ಇಂಚಿನ ಒಂದು ಮನೆಯಲ್ಲಿ ದಂಪತಿಗಳ ಕಲಹ ಇದ್ದರೆ, ಅವರಿಂದ ಏನಾದರೂ ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ ಇದ್ದರೆ ಅವರು ದಂಪತಿ ಸಮೇತವಾಗಿ ಆ 2 ಇಂಚಿನ ದೀಪ ಹಚ್ಚುವಂಥದ್ದು. ಮತ್ತು ಮನೆಯಲ್ಲಿ ಅಶಾಂತಿ, ನೆಮ್ಮದಿ, ದಂಪತಿಗಳ ಅಲ್ದಿರ ಮಕ್ಕಳ ಒಂದು ಕಿರಿಕಿರಿ ಜಾಸ್ತಿ ಇದ್ದರೆ 3 ಇಂಚಿನ ದೀಪ ಹಚ್ಚಿ ಅಂತ ಹೇಳ್ತೀವಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುವಂಥದ್ದಾಗಿರುವಂಥದ್ದು. ಮತ್ತು ಅದೇ ರೀತಿ ನಾವು 4 ಇಂಚಿನ ದೀಪ, ಮನೆಯ ಮಕ್ಕಳು ಏನೋ ಒಂದು ಕಾನ್ಸಂಟ್ರೇಷನ್ ಇಲ್ಲ, ಚೆನ್ನಾಗಿ ಓದ್ತಾ ಇಲ್ಲ, ದೊಡ್ಡವ್ರ ಮಾತು ಕೇಳ್ತಾ ಇಲ್ಲ, ಪದೇ ಪದೇ ಏನೋ ಒಂದು ಹಠ ಸ್ವಭಾವ, ಕೋಪ ಸ್ವಭಾವ ಜಾಸ್ತಿ ಆಗಿ ಮನೆಯಲ್ಲಿ ರಚ್ಚೆ ಹಿಡಿಯುವಂಥದ್ದು, ಕಿರಿಕಿರಿ ಮಾಡುವಂಥದ್ದು, ಆವಾಗ ನಾವು 4 ಇಂಚಿನ ದೀಪ ಹಚ್ಚೋದಕ್ಕೆ ನಾವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಇನ್ನೂ ಹೆಚ್ಚಾಗಿ 5 ಇಂಚಿನ ದೀಪ ಬರುತ್ತೆ. 5 ಅಂದರೆ ನಾವು ನಮ್ಮ ಜ್ಯೋತಿಷಾಸ್ತ್ರದಲ್ಲಿ ಪಂಚಮ ಅಂತ ಹೇಳ್ತೀವಿ. ಅಂದರೆ ಪಂಚಮಂ ಪುತ್ರಸ್ಥಾನಂ ಅಂತ ಹೇಳ್ತೀವಿ. ಯಾರಿಗೆ ದಂಪತಿಗಳಿಗೆ ಸಂತಾನ ಭಾಗ್ಯ ಇಲ್ಲವೋ, ಅವರಿಗೆ ಬೇಗ ಆಗ್ತಾ ಇಲ್ಲ, ಅಪೇಕ್ಷಿತ ದಂಪತಿಗಳಿಗೆ ಸಂತಾನ ಆಗ್ತಾ ಇಲ್ಲ ಅಂದಾಗ 5 ಇಂಚಿನ ದೀಪ ಹಚ್ಚು ಅಂತ ಹೇಳ್ತೀವಿ. ಸೊ ಈ ರೀತಿ ತುಂಬ ಮುಖ್ಯವಾಗಿರುವಂಥ ಅಳತೆ ಆಕಾರದಲ್ಲಿ ಬರುತ್ತೆ. ಆಮೇಲೆ ಅಳತೆ ಎಷ್ಟೇ ಇದ್ರೂ ಕೂಡ ಪ್ರತಿಯೊಂದು ದೀಪದ ಬೆಳಕು ದೇವರ ಮೇಲೇನೂ ಪ್ರಜ್ವಲಿಸಬೇಕು, ನಮ್ಮ ಕಣ್ಣಿಗೂ ಕೂಡ ಆ ದೀಪ ಚೆನ್ನಾಗಿ ಕಾಣಿಸ್ಬೇಕು. ಎಲ್ಲೋ ಒಂದು ದೇವರ ಮನೆಯಲ್ಲಿ ಒಂದು ದೀಪ ಹಚ್ಚಿರ್ತಾರೆ, ಈ ರೀತಿ ಕಟ್ಟೆ ಇರುತ್ತೆ, ಆ ಕಟ್ಟೆ ಮೇಲೆ ದೇವರ ಫೋಟೋ ಇರುತ್ತೆ, ದೀಪನ ಕೆಳಗೆ ಹಚ್ಚಿರ್ತಾರೆ. ಸೊ ಆ ದೀಪದ ಪ್ರಜ್ವಲಿಕೆ, ಆ ದೀಪದ ಒಂದು ಪ್ರಕಾಶತ್ವ ಬರೋದಿಲ್ಲ ದೇವರ ಒಂದು ಫೋಟೋಕ್ಕೆ. ಇದು ಕೂಡ ತುಂಬ ವಿಶೇಷವಾಗಿ ಕಾಳಜಿ ವಹಿಸ್ಬೇಕಮ್ಮ. ಈ ರೀತಿ ದೀಪದ ಆರಾಧನೆ ತುಂಬ ಮುಖ್ಯವಾಗಿದೆ.
ಹೌದು, ಈಗ ಗುರೂಜಿಗಳು ಕೂಡ ತಿಳಿಸ್ಕೊಟ್ರು, ನಾವು ಮನೆಯಲ್ಲಿ ದೀಪ ಹಚ್ಚೋದಷ್ಟೇ ಅಲ್ಲ, ಎಷ್ಟು ಇಂಚಿನ ದೀಪವನ್ನ ಹಚ್ತೀವಿ, ಅದು ಯಾವ್ದಕ್ಕೋಸ್ಕರ ನಾವು ಹಚ್ತೀವಿ. ಈಗ ಮನೆಯಲ್ಲಿ ತುಂಬಾ ಕಲಹಗಳಾಗ್ತಾ ಇದೆ ಅಥವಾ ಗಂಡ ಹೆಂಡತಿ ವಿಚಾರದಲ್ಲಿ ಏನೋ ಒಂದು ತೊಂದರೆ ಇದೆ ಅಂದ್ರೆ ಅದಕ್ಕೆ ಎಷ್ಟೆಷ್ಟು ಇಂಚಿನ ದೀಪವನ್ನ ಹಚ್ಬೇಕು ಅಂತ ಹೇಳಿ ಕೂಡ ಗುರೂಜಿಗಳು ತಿಳಿಸ್ಕೊಟ್ರು. ಈಗ ದೇವರ ಮನೆಯಲ್ಲಿ ಮೆಟ್ಟಿಲುಗಳು ಇದ್ರೆ ಗುರೂಜಿ, ಅದು ಎಷ್ಟು ಅಂತರದಲ್ಲಿ ಇರ್ಬೇಕು ಅಂತ ಹೇಳಿ.
ನೋಡಿ, ಬಹುಮುಖ್ಯವಾದ ಒಳ್ಳೆಯ ಪ್ರಶ್ನೆ. ದೇವರ ಮಂದಿರ ಒಂದು ಏನು ನಾವು ತೊಗೊತೀವಿ, ಮೆಟ್ಟಿಲುಗಳು ಅಂತ ತೊಗೊತೀವಿ ಅಥವಾ ನಾವು ಒಂದು ಹೈಟ್ ಅಂತ ತೊಗೊತೀವಿ, ಅಲ್ಲಿ ಎಷ್ಟಿಡಬೇಕು ಅನ್ನೋದು ಸುಮಾರು ಜನಕ್ಕೆ ಸ್ವಲ್ಪ ವ್ಯತ್ಯಾಸಗಳು, ಅವರ ಒಂದು ದ್ವಂದ್ವತ್ವ ಜಾಸ್ತಿ ಇದೆ. ಸೊ ಆ ರೀತಿ ನೋಡಬೇಕಾದಾಗ ದೇವ್ರ ಮನೆಯಲ್ಲಿ ಒಂದೇ ಒಂದೇ ಮೆಟ್ಲು ಇರೋದು ತುಂಬ ಒಳ್ಳೆಯದು. ಅದೇ ಅಂದರೆ ಏನಾಗ್ತೀವಿ, ಮೆಟ್ಟಲ ಒಂದು ಲೆಕ್ಕದಲ್ಲಿ ವಾಸ್ತುಶಾಸ್ತ್ರದಲ್ಲಿ ಲಾಭ ನಷ್ಟ ಅಂತ ತೊಗೊತೀವಿ. ಒಂದು ಮೆಟ್ಲ ಮೇಲೆ ದೇವ್ರ ಫೋಟೋಗಳನ್ನು ಅವರು ಒಂದು ವಿಗ್ರಹಗಳನ್ನು ಇಟ್ಟರೆ ಒಳ್ಳೆಯದು. ಅಥವಾ 3 ಇರಬೇಕು, 2 ಬರಬಾರ್ದು. ಅದೇನಂತಂದರೆ ಯಾವುದೋ ಒಂದು ಮೆಟ್ಟಲುಗಳ ಆಕಾರದಲ್ಲಿ ತಗೋಬೇಕಾದ್ರೆ ಇವನ್ ಮನೆ ಕಟ್ಟೋದಕ್ಕಾಗಿರ್ಬೋದು ಮತ್ತು ದೇವರ ಮನೆ ಒಳಗಡೆ ಪೂಜಾ ಮಂದಿರದಲ್ಲಿ ಕೂಡ ನಾವೇನಂತೀವಿ, ಹೈಟ್ ಅಂತ ಏನು ಹೇಳ್ತೀವಿ ಅಂದರೆ ದೇವರ ಮಂಟಪ ಅಂತ ಹೇಳ್ತೀವಿ. ಅದಕ್ಕೆ ಒಂದೇ ಮಂಟಪದಲ್ಲಿ ಒಂದೇ ಮೆಟ್ಲಿರುವಂಥದ್ದು ತುಂಬ ಒಳ್ಳೆಯದು. 2 ಅಥವಾ 3, 2 ಬರಬಾರ್ದು, 3 ಇದ್ದರೆ ಒಳ್ಳೆಯದು. ಅಂದರೆ ಬೆಸದಲ್ಲಿ ಬಂದಾಗ ಈ ದೇವರ ಮಂದಿರದಲ್ಲಿರುವ ಎತ್ತರ ಸರಿಯಾಗಿರುತ್ತೆ ಮತ್ತು ವಾಸ್ತುಬದ್ಧವಾಗಿರುತ್ತೆ. ಅದಕ್ಕೆ ಆ ಒಂದು ದೇವರ ಅನುಗ್ರಹ ಕೂಡ ಚೆನ್ನಾಗಿರುತ್ತಮ್ಮ.
ಓಕೆ, ಈಗ ನೀವು ಮನೆಯಲ್ಲಿ ದೇವರ ಮನೆಯಲ್ಲಿ ಎರಡು ಈ ರೀತಿಯಾದಂತಹ ಮೆಟ್ಟಲನ್ನ ಉಪಯೋಗಿಸಬಾರ್ದು. ಹಾಗೆ ಅದಿದ್ರೆ ಗುರುಜಿಗಳು ಕೂಡ ಹೇಳ್ತಾ ಇದ್ರು, ಬೆಸ ಸಂಖ್ಯೆಯಲ್ಲಿ ಬಂದ್ರೆ ಅದು ಉತ್ತಮವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಕೂಡ. ಗುರೂಜಿ, ಮತ್ತಷ್ಟು ಪ್ರಶ್ನೆ ಅಂದ್ರೆ ಈಗ ಎಲ್ರ ಮನ್ಸಲ್ಲೂ ಕಾಡೋ ಅಂಥದ್ದು, ದೇವರ ಮನೆಯಲ್ಲಿ ಎಷ್ಟು ದೀಪ ಹಚ್ಬೇಕು? ಕೆಲವರು ಕಾಮಾಕ್ಷಿ ದೀಪವನ್ನ ಹಚ್ತಾರೆ, ಇನ್ನು ಕೆಲವರು ಜೋಡಿ ದೀಪ ಹಚ್ಚಿ ಅದ್ರ ಪಕ್ಕದಲ್ಲಿ ಮತ್ತೊಂದೆರಡು ದೀಪವನ್ನ ಹಚ್ಚೋದು ಕೂಡ ವಾಡಿಕೆ ರೂಢಿಸ್ಕೊಂಡಿರ್ತಾರೆ ಅವರು. ಸೊ ಇದು ಎಷ್ಟು ದೀಪವನ್ನ ಹಚ್ಚಬೇಕು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್.
ನೋಡಿ, ಖಂಡಿತ 2 ದೀಪ ತುಂಬ ಚೆನ್ನಾಗಿರುತ್ತೆ. ಯಾವತ್ತೂ ಒಂಟಿ ದೀಪನ ಹಾಕಬಾರ್ದು. ಸೊ ಆ ದೀಪದ ಜೊತೆಯಲ್ಲಿ ಕೆಲವೊಂದು ದೇವರ ಮಂದಿರ ವಿಚಾರವಾಗಿ ಇನ್ನೂ ಹೆಚ್ಚು ವಿಚಾರಗಳು ನಮ್ಮ ವೀಕ್ಷಕರಿಗೆ ನಾವು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಬಹುಮುಖ್ಯವಾಗಿ ದೇವರ ಮಂದಿರದಲ್ಲಿ ಪ್ರತಿಯೊಂದು ನೋಡಿ, ಒಂದು ಲಕ್ಷ್ಮೀ ಗಣೇಶ ಸರ್ವೇ ಸಾಮಾನ್ಯವಾಗಿ ನಾವು ಯಾವ ಫೋಟೋಗಳಿರಬೇಕು, ವಿಗ್ರಹಗಳಿರಬೇಕು ತಿಳಿಸ್ಕೊಟ್ವಿ. ಆದರೆ ಏನು ಮಾಡಿರ್ತಾರೆ, ಒಂದೇ ಲಕ್ಷ್ಮಿ ಅಲ್ದಿರ ಇನ್ನೊಬ್ರು ಯಾರೋ ಮದುವೆಗೆ ಹೋಗಿದ್ರು ಅಥವಾ ಇನ್ನೊಬ್ರು ಯಾರ ಕಡೆಯಿಂದ ಗಿಫ್ಟ್ 2-3 ಲಕ್ಷ್ಮಿ ವಿಗ್ರಹಗಳು ದೇವ್ರ ಫೋಟೋಗಳಿರ್ತಾರೆ. ಗಣೇಶಂದು ಕೂಡ ಅಷ್ಟೇ ಇಟ್ಟಿರ್ತಾರೆ. ಅಂದರೆ ಒಂದೇ ದೇವರು ಒಂದೇ ಫೋಟೋ ಇದ್ದರೆ ಸಾಕು. ಯಾಕಂದರೆ ಆ ಫೋಟೋಗೆ ಅದರದೇ ಆದ ಶಕ್ತಿ ಇರುತ್ತೆ. ಒಂದೇ ದೇವ್ರನ್ನ ಎರಡೆರಡು ಫೋಟೋದಲ್ಲಿ ಇಟ್ಟು ಪೂಜೆ ಮಾಡಿದಾಗ ಎಲ್ಲ ಫ್ರೇಮ್ಗಳಲ್ಲಿ ಅಥವಾ ಯಾವುದೇ ವಿಗ್ರಹಗಳಲ್ಲಿ ಶಕ್ತಿ ಹೊಂದಿರೋದಿಲ್ಲ. ಸೊ ಅದಕ್ಕೆ ಆದಷ್ಟು ಆಮೇಲೆ ದೇವರ ವಿಗ್ರಹಗಳಾಗಿರ್ಬೋದು ಅಥವಾ ದೇವರದ ಫೋಟೋಗಳೆಲ್ಲ ನಾವೆಲ್ಲ ಕಡೆ ನೋಡ್ತೀವಿ. ಮನೆ ಎಂಟ್ರೆನ್ಸಲ್ಲಿ ಗಣಪತಿ ಹಾಕಿರ್ತಾರೆ, ಹಾಲಲ್ಲಿ ಕೂಡ ಗಣಪತಿ ಫೋಟೋ ಇರುತ್ತೆ, ಮತ್ತು ಸರಸ್ವತಿ ಫೋಟೋ ಇರುತ್ತೆ. ಅಂದರೆ ದೇವರು ಕೂಡ ನಮ್ಮ ಹಾಗೆ ಒಂದು ಮನುಷ್ಯರು, ಆದರೆ ಒಂದು ತುಂಬ ವಿಶೇಷವಾದ ಚೈತನ್ಯನ ನಾವು ದೇವರು ಅಂತ ತಿಳಿಸ್ಕೊಟ್ವಿ ಕಡೆಯ ಸಂಚಿಕೆಯಲ್ಲಿ. ಸೊ ಅವ್ರಿಗೂ ನಿದ್ದೆ ಇರುತ್ತೆ, ಅವ್ರಿಗೂ ರೆಸ್ಟ್ ಮಾಡೋದಿರುತ್ತೆ. ಆ ವಿಚಾರವಾಗಿ ದೇವರ ಒಂದು ನಿಷೇಧ ಅಂದರೆ ಏನಂದರೆ ದೇವರ ಕೋಣೆಯಲ್ಲಿ ಮಾತ್ರ ದೇವರ ಫೋಟೋಗಳಿರಬೇಕು. ಸೊ ಆ ವಿಚಾರ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ದೇವ್ರಿಗೂ ಕೂಡ ಒಂದು ರೆಸ್ಟ್ ಅಂತ ಇರುತ್ತೆ, ಎಲ್ಲ ಕಡೆ ದೇವರ ಫೋಟೋಗಳು ಹಾಕಬಾರ್ದು. ಸೊ ಇದನ್ನು ನಾವು ತುಂಬ ಜನ ನಮ್ಮ ಕ್ಲೈಂಟ್ಸಲ್ಲಿ ಕೇಳಿದಾಗ, ಗುರುಜಿ ಏನು ಮಾಡಬೇಕು, ನಮಗೆ ಅಲ್ಲಿಂದ ಗಿಫ್ಟ್ ಬಂತು, ಅದನ್ನು ಎಸೆಯೋಕ್ಕೂ ಆಗ್ತಾಯಿಲ್ಲ, ಮನೇಲಿ ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅಂತ. ಅದನ್ನು ವಿಸರ್ಜನೆ ತುಂಬ ಬಹುಮುಖ್ಯವಾಗಿ ಮಾಡೋದೇನು ಅಂತಂದರೆ, ನಿಮ್ಗೆ ಡಸ್ಟ್ಬಿನ್ ಹಾಕೋಕ್ಕೆ ಮನಸ್ಸಿಲ್ಲ, ಯಾಕಂದರೆ ದೇವ್ರ ಫೋಟೋ ಅದನ್ನು ನೀವು ಆ ದೇವ್ರ ಫೋಟೋ ಏನು ಫ್ರೇಮ್ ಇರುತ್ತಲ್ಲ, ಆ ಫ್ರೇಮನ್ನು ತೆಗೆದು ಆ ಗ್ಲಾಸ್ ಪೀಸ್ನ ಹೊರಗಡೆ ನೀವು ಡಸ್ಟ್ಬಿನ್ನಿಗೆ ಹಾಕಿ. ಈಗ ನೀವು ಪ್ರತಿ ವರ್ಷ ನೀವು ಗಣೇಶನ ಕೂಡಿಸ್ತೀರಾ, ಚಿಕ್ಕದ ಗಣೇಶ ಇದ್ದರೆ ನೀವು ಹೇಗೆ ವಿಸರ್ಜನೆ ಮಾಡ್ತೀರಾ?
ಮಾಮೂಲಿ ಒಂದ್ ಬಕೆಟ್ ಅಲ್ಲಿ ನೀರ್ ತುಂಬಿಸಿ ಅದ್ರೊಳಗೆ ಕರಗಿಸುವಂಥದ್ದು.
ಕರಗಿಸುವಂಥದ್ದು. ಅದೇ ರೀತಿ ನೀವು ಈ ಫ್ರೇಮಿನಿಂದ ಹೊರಗಡೆ ಏನು ಫೋಟೋ ತೆಗೆದಿರ್ತೀರಲ್ಲ, ಆ ಬಕೆಟಲ್ಲಿ ನೀವು ಆ ಒಂದು ಫೋಟೋನ ಇದು ಮಾಡಿದಾಗ ಆ ಫೋಟೋ ಖಂಡಿತವಾಗಿ ಕರಗಿ ಆ ನೀರನ್ನು ನೀವು ಯಾವುದಕ್ಕಾದ್ರೂ ಬಳಸ್ಕೊಂಡು ಗಿಡಕ್ಕೋ ಅದಕ್ಕೆ ಹಾಕಿ ಆ ಫೋಟೋನ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ದೇವ್ರ ಫೋಟೋ ತೆಗೆದ್ಬಿಡಿ ಅಂತಂದರೆ ಎಲ್ಲೋ ಒಂದು ಹರಿಯ ನೀರಲ್ಲಿ ಬಿಟ್ಬಿಡ್ತಾರೆ. ಅದರಿಂದ ಹಳ್ಳಿ ಮರದ ಹತ್ರ ಇಟ್ಬಿಡ್ತಾರೆ, ಹರಿಯೋ ನೀರಲ್ಲಿ ಬಿಡ್ತಾರೆ. ಅದರಿಂದ ಇನ್ನೂ ಮಾಲಿನ್ಯತೆ ಹೆಚ್ಚಾಗುತ್ತೆ. ಅದಕ್ಕೆ ದೇವರ ಚಿತ್ರಪಟಗಳಾಗಿರ್ಬೋದು, ಫೋಟೋ ಫ್ರೇಮ್ಸ್ ಆಗಿರ್ಬೋದು, ಅದನ್ನು ವಿಸರ್ಜನೆ ತುಂಬ ಮುಖ್ಯ. ಇದೇ ವಿಚಾರವಾಗಿ ದೇವರ ಮಂದಿರ ವಿಚಾರ ನಾವೇನು ತಿಳಿಸ್ಕೊಡ್ತಾ ಇದ್ದೀವಿ ನಮ್ಮ ವೀಕ್ಷಕರಿಗೆ. ಸೊ ದೇವರು ಅಂತಂದರೆ ಅತ್ಯಧಿಕವಾಗಿರುವಂಥ ಒಂದು ವಿಶೇಷ ಚೈತನ್ಯ. ಸೊ ಅದರ ಒಂದು ಫೋಟೋಗಳು ಎಲ್ಲಿ ಬೇಕಲ್ಲಿ ಇರಬಾರ್ದು. ಸೊ ಆ ವಿಚಾರ ಬಹುಮುಖ್ಯವಾಗಿರುವಂಥದ್ದು ನಾವು ಇಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀವಿ. ನೋಡಿ, ಈಗ ಸರ್ವೇ ಸಾಮಾನ್ಯವಾಗಿ ದೇವರ ಒಂದು ಪೂಜಿಸುವ ಪ್ರಭಾವಳಿ ಹೇಗಿರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ.
ಓಕೆ, ಈಗ ದೇವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಪೂಜಾ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಬಹುದಾದಂತ ಮತ್ತೆ ಯಾವ್ದಾದ್ರು ವಿಚಾರಗಳು ಇದ್ರೆ ತಿಳಿಸಿ ಗುರುಜಿ.
ಪ್ರಭಾವಳಿ ಅಂದರೆ ನಮ್ಮ ಒಂದು ವಿಚಾರದಲ್ಲಿ ಎರಡು ರೀತಿ ಪ್ರಭಾವಳಿಗಳು ಬರುತ್ತೆ. ಒಂದು ಫೋಟೋಗಿರುವಂಥ ಪ್ರಭಾವಳಿ ಮತ್ತು ನಾವು ನಮ್ಮಲ್ಲಿ ಪ್ರಭಾವಳಿಗಳನ್ನು ಹೊಂದಿರ್ತೀವಿ. ಅದು ಹೇಗೆ ಅಂತಂದರೆ ನೋಡಿ, ನಾವೊಂದು ದೇವ್ರ ಮನೆಯಲ್ಲಿ ನಾವು ದಿನಾಲು ಪೂಜೆ ಮಾಡ್ತಿರ್ತೀವಿ. ಆದರೂ ವಾರಕ್ಕೋ ಶನಿವಾರ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಗುರುವಾರ ಬಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗುವಂಥದ್ದು, ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಹೋಗುವಂಥದ್ದು ಸರ್ವೇ ಸಾಮಾನ್ಯವಾಗಿ ವಾಡಿಕೆ. ಬಟ್ ಜನಸಾಮಾನ್ಯರಲ್ಲಿ ದೇವರ ಒಂದು ಪೂಜಾ ಆರಾಧನೆ ಒಂದು ವಿಶೇಷವಾಗಿರುವಂಥ ಒಂದು ಪದ್ಧತಿ ಇದೆ. ಸೊ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಎಷ್ಟೇ ರಶ್ ಇದ್ರೂ ಇದು ಮಾಡಿಕೊಂಡು ಅಲ್ಲಿ ಕೈ ಮುಗ್ದು ಏನು ಮಾಡ್ತಾರೆ, ಅವರೊಂದು ದೇವರಿಗೆ ಒಂದು ಪೂರ್ತಿಯಾಗಿರುವಂಥ ಲಿಸ್ಟ್ ಕೊಡ್ತಾರೆ. ಸೊ ಇದು ನಮ್ಮ ದೇವರಿಗೆ ಆರಾಧನೆ ಮಾಡುವಂಥ ಒಂದು ತಪ್ಪು ಪದ್ಧತಿ ಅಂತ ಹೇಳ್ತೀವಿ. ನಿಮ್ಮಲ್ಲಿ ಏನಂದರೆ, ನೀವು ನೋಡಿ ರಾಮಾಯಣ ಮಹಾಭಾರತ ಕಾಲದಲ್ಲಿ ನೀವು ಚಿಕ್ಕವರಿರುವಾಗ ಅಥವಾ ಇವಾಗಲೂ ಕೂಡ ವಿಡಿಯೋ ನೋಡಿರ್ತೀರ. ಸೊ ಪ್ರತಿಯೊಬ್ಬರು ಅಲ್ಲಿ ಒಂದು ಅರ್ಜುನ ಆಗಿರ್ಬೋದು ಅಥವಾ ಕೃಷ್ಣ ಆಗಿರ್ಬೋದು. ಸೊ ಅದನ್ನು ಯಾರೇ ಒಂದು ವೀಕ್ಷಿಸಿದ್ರೆ ಹಿಂದೆ ಒಂದು ಹಳದಿ ಕಲರು ಒಂದು ಚಕ್ರದ ಥರ ತಿರುಗ್ತಿರುತ್ತಮ್ಮ. ಅದಕ್ಕೆ ನಾವೇನು ಹೇಳ್ತೀವಿ, ನಮ್ಮ ಸೈನ್ಸಲ್ಲಿ ಆರಾ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮ್ಯಾಗ್ನೆಟಿಕ್ ಪವರ್, ನಮ್ಮಲ್ಲಿರುವಂಥ ದೇಹದಲ್ಲಿರುವಂಥ ಸಪ್ತಚಕ್ರಿಗಳ ಒಂದು ಎನರ್ಜಿ ಎಲ್ಲರಲ್ಲೂ ಕೂಡ ಇರುತ್ತೆ. ಅದೇ ರೀತಿ ದೇವಸ್ಥಾನದಲ್ಲಿ ಕೂಡ ಆ ಮೂಲ ವಿಗ್ರಹಕ್ಕೆ ಏನಾಗಿರುತ್ತೆ, ಆಯಾಕಾರವಾಗಿ ಮಾಡಿ ವಾಸ್ತುಬದ್ಧವಾಗಿ ಮೂಲ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಕ್ತಿ ತುಂಬಿರ್ತಾರೆ. ಆ ವಿಗ್ರಹದ ಶಕ್ತಿ, ನೀವು ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಾ, ನಿಮ್ಮ ಒಂದು ಯಾರು ವೀಕ್ಷಕರು ನೋಡ್ತಾ ಇದ್ದಾರೆ ಅವರ ಒಂದು ಮಾನಸಿಕ ನೆಮ್ಮದಿ, ಅವರ ಒಂದು ನೆಗೆಟಿವಿಟಿ ಕಮ್ಮಿಯಾಗಿ ಪಾಸಿಟಿವಿಟಿ ಆಗಲಿ ಅಂತ. ಸೊ ದೇವಸ್ಥಾನಕ್ಕೆ ಹೋದಾಗ ಆ ಪಾಸಿಟಿವಿಟಿ ಅಂದರೆ ಮೂಲ ವಿಗ್ರಹದ ಏನೋ ಒಂದು ಪಾಸಿಟಿವಿಟಿ ಇರುತ್ತೋ ಅದನ್ನು ಸರಿಯಾಗಿ ಹೀರ್ಕೋಬೇಕು. ನಾನು ಹೇಗೆ ಹೇಳಿದ್ನಲ್ಲ, ರಾಮಾಯಣ ಮಹಾಭಾರತದಲ್ಲಿ ನೋಡಿದ್ರೆ ಎಕ್ಸಾಂಪಲ್, ನಮ್ಮಲ್ಲೂ ಕೂಡ ಪ್ರತಿಯೊಬ್ಬರೂ ಕೂಡ ಆಹಾರ ಅನ್ನೋದು ಖಂಡಿತ ಇರುತ್ತೆ. ಸೊ ಆ ಆಹಾರನ ಸರಿಯಾಗಿ ಹೀರ್ಕೋಬೇಕು ಅಥವಾ ಅದನ್ನು ಪಡ್ಕೋಬೇಕಂದ್ರೆ ದೇವಸ್ಥಾನಕ್ಕೆ ಹೋದಾಗ, ವೀಕ್ಷಕರು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಶಿವನಾಲಯಕ್ಕೆ ಹೋಗಲಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲಿ, ಅಲ್ಲಿ ನೀವೇನು ಮಾಡಬೇಕು, ಆ ದೇವರ ಒಂದು ಮೂಲ ವಿಗ್ರಹ ದರ್ಶನ ಮಾಡಿ ತಮ್ಮ ನಂಬಿಕೆ ಅನುಸಾರವಾಗಿ 3 ಸುತ್ತೋ 9 ಸುತ್ತೋ ಅದನ್ನು ಸುತ್ತಿದ ಮೇಲೆ ನೀವು ಸರಿಯಾಗಿ ಆ ದೇವರ ಒಂದು ಸ್ಥಳದಲ್ಲಿ, ಆ ಗರ್ಭಗುಡಿಯಲ್ಲಿ ಜಾಗ ಇಲ್ಲ, ಅದ್ರ ಪಕ್ಕದಲ್ಲಿ ಅಥವಾ ದೇವರ ಕ್ಷೇತ್ರದಲ್ಲಿ ತಾವು ತದೇಕಚಿತ್ತದಿಂದ ಕೂತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಥವಾ ದೇವರ ಸ್ತೋತ್ರ ಏನಿದೆ 9 ಬಾರಿ 11 ಬಾರಿ ನೀವು ಅದನ್ನು ಜಪ ಮಾಡಬೇಕು. ಆವಾಗ ಮೂಲ ವಿಗ್ರಹದ ಒಂದು ಏನು ಹೇಳ್ತೀವಿ, ಪಾಸಿಟಿವಿಟಿ ಅಂತ ಹೇಳ್ತೀವಿ, ಪ್ರಭಾವಳಿ ಅಂತ ಏನು ಹೇಳ್ತೀವಿ, ನಿಮಗೆ ಸಿಗುವಂಥದ್ದು. ಆ ಪ್ರಭಾವಳಿ ಸಿಕ್ಕಾಗ ಇನ್ನೂ ನಿಮಗೆ ಪವರ್ಫುಲ್ ಆಗುತ್ತೆ. ಅದಾದ ನಂತರ ನಿಮ್ಮ ಒಂದು ನೀವು ದೇವರಲ್ಲಿ ಏನೇ ಲಿಸ್ಟ್ ಕೊಡಬೇಕಾಗಿದ್ರು ನೀವು ಒಂದು ಲೈನಲ್ಲಿ ನಮ್ಮ ಎಲ್ಲ ಇಷ್ಟಾರ್ಥ ನೆರವೇರಿಸಿ ಅಂತ ದೇವರಲ್ಲಿ ಕೇಳ್ಕೊಂಡ್ರೆ ಸಾಕಲ್ವಾ? ಯಾಕಂದರೆ ದೇವರು ಅಷ್ಟು ಚಿಕ್ಕವರಲ್ಲ, ಅವರಿಗೆ ನಮ್ಮಲ್ಲಿರುವಂಥ ಏನು ಕೋರಿಕೆಗಳು, ಬೇಡಿಕೆಗಳು, ನಮ್ಮ ಅನಿಸಿಕೆಗಳು ಎಲ್ಲನೂ ದೇವರು, ಯಾಕಂದರೆ he is a ಸುಪ್ರೀಂ ಲಾರ್ಡ್ ಅಂತ ಹೇಳ್ತೀವಿ, ಸರ್ವಾಂತರ್ಯಾಮಿ, ದೇವರಿಗೆಲ್ಲನೂ ಗೊತ್ತಿರುತ್ತೆ. ಸೊ ಈ ರೀತಿ ಜನರು ಆ ಒಂದು ಪೂಜಾ ಇದನ್ನು ಪ್ರಭಾವಳಿನ ಫಾಲೋ ಮಾಡಿದ್ರೆ ಅವ್ರಿಗೆ ಖಂಡಿತ ಅನುಕೂಲ ಆಗುತ್ತೆ, ತುಂಬ ಒಳ್ಳೆಯದು ಆಗುತ್ತೆ.
Okay, thank you Guruji. So ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ದ್ವಾದಶ ರಾಶಿಗಳ ಫಲಾಫಲದ ಜೊತೆಗೆ ದೇವರ ಮನೆಯಲ್ಲಿ ಎಷ್ಟು ದೀಪಗಳನ್ನ ಪೂಜಿಸಬೇಕು, ಹಾಗೆ ಎಷ್ಟು ಮೆಟ್ಟಿಲುಗಳಿರ್ಬೇಕು, ದೀಪ ಹಚ್ಚೋದ್ರ ಮಹತ್ವ, ಹಾಗೆ ದೇವರ ಮನೆಗೆ ಸಂಬಂಧಪಟ್ಟಂತೆ ಅಥವಾ ಪೂಜೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳು, ತಿಳಿದುಕೊಳ್ಬೇಕಾದಂತಹ ಇತರ ವಿಚಾರಗಳು. ಇನ್ನು ಪ್ರಭಾವಳಿ ಅಂದ್ರೆ ನಾವೆಲ್ಲರೂ ಅನ್ಕೊಳ್ತೀವಿ ಅದು ಮೆಟಲ್ ಅಲ್ಲಿ ಲೈಕ್ ತಾಮ್ರದಲ್ಲಿ ಮಾಡುವಂತಹ ಒಂದು ಇದು ಅಂತ ಹೇಳಿ. ಆದ್ರೆ ಪ್ರಭಾವಳಿ ಅಂದ್ರೆ ಅದಕ್ಕೇನೆ ಕೂಡ ಒಂದು ಬೇರೆ ಅರ್ಥ ಇದೆ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ತಿಳಿದುಕೊಳ್ತಾ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ಕೂಡ ತಿಳಿದುಕೊಂಡ್ರಿ. ಮುಂದಿನ ಸಂಚಿಕೆಯಲ್ಲಿ ಖಂಡಿತ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.